ಸರ್, ನಮ್ಮ ತಾಲೂಕಿಗೆ ಆಮೇಲೆ ನಿಜವಾಗ್ಲೂ ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆಯಿಂದಲೂ ಅವರ ಪರಿಚಯ, ರಿಲೇಷನ್ನು ನನಗೆ ಎಷ್ಟೋ ಸಾರಿ ಸಹಾಯವನ್ನು ಮಾಡಿದ್ದಾರೆ. ನಾನು ಆ ಪಕ್ಷದಲ್ಲಿ ಇಲ್ಲದೇ ಇದ್ರು ನಾನು JDSನಲ್ಲಿ ಇದ್ದಾಗ ತಾವು ನೋಡ್ಬೋದು, ಎಲೆಕ್ಟ್ರಿಸಿಟಿ ಸಬ್ಸ್ಟೇಷನ್ ಅವರೇ ಕೊಟ್ಟರು, ಇಲ್ಬೇಡ. ಆಮೇಲೆ ನಾನು ಸಂತೆ ಬಾಚಳ್ಳಿ ಟು ನಾಮಂಗ್ಲಕ್ಕೆ ಒಂದು ಹೇತಾ ನೀರಾವರಿ, ಅವರು ನೀರಾವರಿ ಮಂತ್ರಿ ಆಗಿದ್ದಾಗ ಕಣ್ಣು ಮುಚ್ಚಿ ಬರ್ಕೊಟ್ರು. ಆಮೇಲೆ ನನಗೆ ಕೆಲವು ತುಂಬ ಸಹಾಯಗಳನ್ನು ಮಾಡಿದ್ದಾರೆ ಸಂದರ್ಭದಲ್ಲಿ, ಮಹಾರಾಷ್ಟ್ರದಲ್ಲೂ ಮಾಡಿದ್ದಾರೆ. ವಿಲಾಸರಾವ್ ದೇಶ್ಮುಖ್ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೂ ನನಗೆ ಮಾಡಿದ್ದಾರೆ. ಆಮೇಲೆ ನಮಗೆ ತುಂಬ ಆತ್ಮೀಯ ಸ್ನೇಹಿತರು. ಆಮೇಲೆ ನಮ್ಮ ತಾಲೂಕು ಬರ್ತಾ ಇದ್ದಾರೆ, ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ ಅನ್ನೋದು ಇನ್ನೊಂದು ದೊಡ್ಡ ಖುಷಿ. ಅದಕ್ಕೆ ನಾವು ರಿಸೀವ್ ಮಾಡ್ತಾ ಇದ್ದೀವಿ.
ಸರ್,
ಖಂಡಿತ ಆಗ್ತಾರೆ ಸರ್, ಶೀಘ್ರದಲ್ಲೇ ಆಗ್ತಾರೆ.
ಕಳೆದ ಚುನಾವಣೆಯಲ್ಲೇ ಕಾಂಗ್ರೆಸ್ ಸೇರ್ತೀರಾ ಅನ್ನೋ ಒಂದು
ಅವರ ಮುಖ್ಯಮಂತ್ರಿ ಅಂತಲೇ ನಾವು ಹೇಳ್ಬೋದು ಅಂತ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ.
ಓಕೆ ಸರ್, ಈಗ ಕಳೆದ ಚುನಾವಣೆ ಕಾಂಗ್ರೆಸ್ ಸೇರ್ತೀರಾ ಅನ್ನೋ ಒಂದು ಟಾಕ್ ಓಡಾಡ್ತಾ ಇತ್ತು.
ಇಲ್ಲ
ಈಗ DCM ಬರ್ತಾ ಇದ್ದಾರೆ, ಸಾಕಷ್ಟು ಕುತೂಹಲ ಇದೆ, ನೀವು ಬಂದಿದ್ದೀರಾ.
ರಿಲೇಷನ್ ಹಣ, politics is the different, relation is the difference. ತಾವೇನೇ ಆವಾಗ ಕುಣಿದು ನನ್ನನ್ನು ಇದು ಮಾಡಿದ್ರಿ ಅಷ್ಟೇ. ಯಾಕೆಂದರೆ ಅಲ್ಲಿ ಕೇಳಿ, ನಾನೇನಲ್ಲೂ ಬಾಯಿ ಬಿಟ್ಟಿರಲಿಲ್ಲ, ಬಾಯಿ ಬಿಟ್ಟಿದ್ದ ನಾನು ಹೋಗ್ತಾ ಇದ್ದೀನಿ ಅಂತ ನಾನು ಬಾಯಿ ಬಿಟ್ಟಿರಲಿಲ್ಲ. ಈಗ ಹೋಗ್ತೀವಿ ಸರ್, ಒಬ್ಬರು ಮನೆಗೆ, ಮುಖ್ಯಮಂತ್ರಿ ಮನೆಗೆ ಹೋಗ್ಬೇಕಾಯ್ತದೆ. ಈಗ DKShivakumar ಪ್ರಧಾನಮಂತ್ರಿಗೆ ಭೇಟಿ ಮಾಡೋಕೆ ಹೋಗಿದ್ರು, ನಮ್ಮ ಮುಖ್ಯಮಂತ್ರಿ ಪ್ರಧಾನಮಂತ್ರಿಗೆ ಭೇಟಿ ಮಾಡೋಕೆ ಹೋಗಿದ್ರು, ಪಕ್ಷಕ್ಕೆ ಸೇರಕ್ಕೆ ಹೋಗಿದ್ರು. ಅವರು ಕೆಲ್ಸಗಳಿಗೆ ಹೋಗಿರ್ತಾರೆ, ವಿಷಯಗಳಿರ್ತವೆ, ಬೇರೆ ಬೇರೆ ಚರ್ಚೆಗಳಿರ್ತವೆ.
ಸರ್, ಯಾದರೂ ನೀವು ಬಿಜೆಪಿಲಿ ಸಕ್ರಿಯವಾಗಿ ಕಾಣಿಸ್ತಾ ಇಲ್ಲ ಸರ್ ಎಲ್ಲೂ ಕಾರ್ಯಕ್ರಮಗಳಲ್ಲಿ.
ಯಾರು ಹೇಳಿದ್ದು? ನಾನು ಎಲ್ಲ ಕಾರ್ಯಕ್ರಮನೂ ನಾನೇ ಹೆಚ್ಚಿನ ರೀತಿ ಭಾಗವಹಿಸ್ತಾ ಇದ್ದೀನಿ.
ಅದೇ ಎಲ್ಲೋ ಕಡೆ.
ಸುಮ್ಮನೆ ಒಂದು ಏನೋ ಒಂದು ಇದನ್ನು ಶಾಲು ಹಾಕೊಂಡು ಕುಣಿದಾಡೋದ್ರಿಂದ ಎಲ್ಲ ನಮಗೆ ಎಲ್ಲ ಕೆಲಸಗಳನ್ನು ನಾವು BJP high command ಪ್ರತಿಯೊಬ್ಬರು ಕರೆದಾಗ ನಾವು ಭಾಗವಹಿಸ್ತಾ ಇದ್ದೀವಿ ಸರ್. ಅದ್ರ ಪ್ರಶ್ನೆ ಏನು BJPಯಿಂದ ನಾನೇನು ದೂರ ಆಗಿದ್ದೀನಿ ಅಂತ ನಾನು ಹೇಳಲಿಕ್ಕೆ ಬಯಸಲ್ಲ, ಹೇಳ್ತಾನೂ ಇಲ್ಲ. ಇದು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗುವಂಥವ್ರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತಲೂ ನಾನು ಹೇಳಿಕ್ಕೆ, ಆಗ್ತಾರೆ ಅಂತಲೂ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಅವ್ರಿಗೆ ರಿಸೀವ್ ಮಾಡ್ತಾ ಇದ್ದೀವಿ ನಮ್ಮ ತಾಲೂಕಿನಲ್ಲಿ. ಇದು ಆಮೇಲೆ ತುಂಬ ದೊಡ್ಡ ಮಟ್ಟದ ದೇವಸ್ಥಾನ, ಇದು ನ್ಯಾಷನಲ್ ಲೆವೆಲ್ನಲ್ಲಿ ಹೋಗುವಂಥ ದೇವಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ನಮಗೆಲ್ಲರಿಗೂ ಖುಷಿ ತಂದಿದೆ. ಅದಕ್ಕೆ ನಾವು ಅವ್ರಿಗೆ ರಿಸೀವ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ.
ಇವತ್ತು ಹೋಮವನಗಳು ಕೂಡ ನಡೆದಿದೆ ಸರ್ ಅಧಿಕಾರ ಸಿದ್ಧಿಗಾಗಿ.
ಪೂಜೆ ಒಳ್ಳೇದಾಗಲಿ ಅಂತ ಮಾಡೋದು ತಪ್ಪೇನಿದೆ ಗುರುಗಳೇ?
ಅವರ ತಪ್ಪು, ಪೂಜೆ ಮಾಡೋದ್ರಿಂದ ತಪ್ಪೇನಿಲ್ಲ, ಅದೇ ಅದ್ರ ಬಗ್ಗೆ ಹೇಳಿ ಅಂತ ಹೇಳಿ.
ಮತ್ತೆ ಪೂಜೆ ನಡೆದಿದೆ, ಹವನಗಳು ಅದು ಇದು ಅಂತೆಲ್ಲ ಪೂಜೆ ಇಲ್ಲಿ ಭಗವಂತನಿಗೆ ಯಾವ ರೀತಿ ಪೂಜೆ ಸಲ್ಲಿಸಿದೆ ಒಳ್ಳೇದಾಗಲಿ ಅಂತ ಪೂಜೆಯನ್ನು ಮಾಡಿದ್ದಾರೆ. ನಾವು ಅದನ್ನೇ ಬಯಸ್ತಾ ಇದ್ದೀವಿ. ಆಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಆಗೋಗಿದೆ, ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳು ಕ್ಲಿಯರ್ ಆಗೋಗಿದೆ. ಅವ್ರಿಗೆ CM ಆಗೋದನ್ನು ಯಾರೂ ತಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಕಳೆದ ಈ ತೃಪ್ತಿ ತಂದಿದೆ ಸರ್ ಮೈತ್ರಿ ಪಕ್ಷ ಶಾಸಕರು, ನಿಮ್ಮ ಕ್ಷೇತ್ರದ ಶಾಸಕರು ತೃಪ್ತಿ ತಂದಿದ್ಯಾ ಅವ್ರ ಕಾರ್ಯವೈಖರಿ?
ಅದನ್ನು ನಾವೇನು ಮಾತಾಡೋಕೆ ಅಲೈನ್ಸ್ ಇರೋ ಅಂಥ ಸಂದರ್ಭದಲ್ಲಿ ಪರ್ಸನಲ್ ಆಗಿ ಮಾತಾಡ್ತೀನಿ, ಇದ್ರ ಪಬ್ಲಿಕ್ ಆಗಿ ಮಾತಾಡಲ್ಲ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ.
ಓಕೆ ಸರ್, ಆಯ್ತು, thank you.
ಧನ್ಯವಾದಗಳು.